ಶ್ರೀ ವಿವೇಕಾನಂದ ವಿದ್ಯಾ ಸಮಿತಿ ದೇವಸಮುದ್ರ ಸ್ವಾಮಿ ವಿವೇಕಾನಂದ ಪೂರ್ವ ಹಿರಿಯ ಮತ್ತು ಕಿರಿಯ ಪ್ರಾಥಮಿಕ ಶಾಲೆ, ದೇವಸಮುದ್ರ, ಕಂಪ್ಲಿ ತಾಲೂಕು, ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಬೇಬಿ, ಎಲ್ಕೆಜಿ, ಯುಕೆಜಿ ಮತ್ತು ಒಂದರಿಂದ ಎಂಟನೇ ತರಗತಿಯವರೆಗೆ ದಿನಾಂಕ ಹತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರವೇಶಗಳು ಆರಂಭ. ಶಾಲೆಯ ವೈಶಿಷ್ಟ್ಯತೆಗಳು: ವಾಹನ ಸೌಲಭ್ಯ, ಅನುಭವಿ ಶಿಕ್ಷಕ ಶಿಕ್ಷಕಿಯರಿಂದ ಪರಿಣಾಮಕಾರಿ ಬೋಧನೆ, ಅತ್ಯುತ್ತಮವಾದ ತರಗತಿ ಕೊಠಡಿಗಳು, ಮಕ್ಕಳಿಗಾಗಿ ಉತ್ತಮ ಆಟದ ಸಾಮಾನುಗಳು, ಕಂಪ್ಯೂಟರ್ ಶಿಕ್ಷಣ ನೀಡುವುದು, ವಿಶಾಲವಾದ ಆಟದ ಮೈದಾನ, ನಿರ್ಮಲ ನಿಶಬ್ದವಾದ ವಾತಾವರಣ, ಸ್ಮಾರ್ಟ್ ಕ್ಲಾಸ್, ಅಬಾಕಸ್ ಶಿಕ್ಷಣ ನೀಡುವುದು, ಸಂಜೆ ಪರಿಹಾರ ಬೋಧನೆ, ಬಾಲಕ ಮತ್ತು ಬಾಲಿಕೆಯರಿಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ. ವಿಶೇಷ ಸೂಚನೆ: ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ನಾಲ್ಕು ಮತ್ತು ಐದನೇ ತರಗತಿಯಲ್ಲಿ ಅಭ್ಯಾಸ ಮಾಡುವ ವಿದ್ಯಾರ್ಥಿಗಳಿಗೆ ನವೋದಯ, ಮೊರಾರ್ಜಿ, ಕಿತ್ತೂರಾಣಿ ಚೆನ್ನಮ್ಮ ಮತ್ತು ಆದರ್ಶ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ವಿಶೇಷ ಶಿಕ್ಷಕರಿಂದ ತರಬೇತಿ ನೀಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಕಡೆಮನೆಯವರ ತೋಟ, ದೇವಸಮುದ್ರ, eight one zero triple five two five double zero ಅಥವಾ double nine four five six one eight zero six three ಅಥವಾ triple eight four nine eight nine zero four one, seven three five three four zero eight four seven four ಅಥವಾ eight zero double eight six four six three zero one, nine eight four five zero one double four nine two.